Akshaya Tritiya ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಹಾಗೂ ಶ್ರೇಷ್ಠ ದಿನಗಳಲ್ಲಿ ಒಂದು. ಅಕ್ಷಯ ಎಂಬುದು ಕ್ಷಯವಾಗದ ಅಥವಾ ಶಾಶ್ವತವಾದದ್ದು ಎಂಬ ಅರ್ಥವನ್ನ ಹೊಂದಿದೆ. ಈ ದಿನ ಮಾಡಿದ ದಾನ, ಪುಣ್ಯ ಅಥವಾ ಖರೀದಿ ಕಾರ್ಯಗಳು ಶಾಶ್ವತ ಫಲ ನೀಡುತ್ತೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸಲು ಸಾಧ್ಯವಾಗದಿದ್ರೂ ಕೆಲವು ಪರ್ಯಾಯ ವಸ್ತುಗಳನ್ನ ಖರೀದಿಸುವ ಮೂಲಕ ಶುಭ ಫಲವನ್ನ ಪಡಿಬಹುದು. ಬೆಳ್ಳಿ, ದೇವರ ಮೂರ್ತಿ, ಧಾನ್ಯಗಳು, ಲೋಹ ಪಾತ್ರೆಗಳು ಅಥವಾ ತಾಮ್ರ ಪಾತ್ರೆಗಳನ್ನ ಖರೀದಿಸೋದು ಕೂಡ ಈ ದಿನದ ಶುಭತೆಯನ್ನ ಹೆಚ್ಚಿಸಬಹುದು. ಅದೇ ಸಮಯದಲ್ಲಿ ದಾನ ಮಾಡೋದು, ಅಗತ್ಯವಿರುವವರಿಗೆ ಸಹಾಯ ಮಾಡುವುದು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದು ಕೂಡ ಅಕ್ಷಯ ಫಲವನ್ನ ನೀಡುತ್ತೆ ಎಂಬ ನಂಬಿಕೆ ಇದೆ. ಹೀಗಾಗಿ ಚಿನ್ನ ಖರೀದಿಯ ಹೊರತಾಗಿಯೂ ಈ ದಿನವನ್ನ ಧಾರ್ಮಿಕತೆಯಿಂದ, ಸಾರ್ಥಕತೆಯಿಂದ ಆಚರಿಸಬಹುದು. ಅನೇಕರಿಗೆ ಈ ದಿನ ಚಿನ್ನ ಖರೀದಿ ಮಾಡೋದು ಪ್ರಮುಖ ಆಚರಣೆಯಾಗಿತ್ತು. ಅದನ್ನ ಬಹುಶುಭಕರೆಂದು ತಿಳಿಸ್ತಾರೆ. ಆದ್ರೆ ಇತ್ತೀಚೆಗೆ ಚಿನ್ನದ ಬೆಲೆ ಅತೀವ ಏರಿಕೆ ಆಗಿರೋದ್ರಿಂದ ಮಧ್ಯಮ ವರ್ಗದವರು ಮತ್ತು ಬಡವರು ಅದನ್ನ ಕೇವಲ ನೋಡಿಯೇ ತೃಪ್ತರಾಗಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ. ಅಕ್ಷಯ ತೃತೀಯ ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಹಾಗೂ ಶ್ರೇಷ್ಠ ದಿನಗಳಲ್ಲಿ ಒಂದು. ಅಕ್ಷಯ ಎಂಬುದು ಕ್ಷಯವಾಗದ ಅಥವಾ ಶಾಶ್ವತವಾದದ್ದು ಎಂಬ ಅರ್ಥವನ್ನ ಹೊಂದಿದೆ. ಈ ದಿನ ಮಾಡಿದ ದಾನ, ಪುಣ್ಯ ಅಥವಾ ಖರೀದಿ ಕಾರ್ಯಗಳು ಶಾಶ್ವತ ಫಲ ನೀಡುತ್ತೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸಲು ಸಾಧ್ಯವಾಗದಿದ್ರೂ ಕೆಲವು ಪರ್ಯಾಯ ವಸ್ತುಗಳನ್ನ ಖರೀದಿಸುವ ಮೂಲಕ ಶುಭ ಫಲವನ್ನ ಪಡಿಬಹುದು. ಬೆಳ್ಳಿ, ದೇವರ ಮೂರ್ತಿ, ಧಾನ್ಯಗಳು, ಲೋಹ ಪಾತ್ರೆಗಳು ಅಥವಾ ತಾಮ್ರ ಪಾತ್ರೆಗಳನ್ನ ಖರೀದಿಸೋದು ಕೂಡ ಈ ದಿನದ ಶುಭತೆಯನ್ನ ಹೆಚ್ಚಿಸಬಹುದು. ಅದೇ ಸಮಯದಲ್ಲಿ ದಾನ ಮಾಡೋದು, ಅಗತ್ಯವಿರುವವರಿಗೆ ಸಹಾಯ ಮಾಡುವುದು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದು ಕೂಡ ಅಕ್ಷಯ ಫಲವನ್ನ ನೀಡುತ್ತೆ ಎಂಬ ನಂಬಿಕೆ ಇದೆ. ಹೀಗಾಗಿ ಚಿನ್ನ ಖರೀದಿಯ ಹೊರತಾಗಿಯೂ ಈ ದಿನವನ್ನ ಧಾರ್ಮಿಕತೆಯಿಂದ, ಸಾರ್ಥಕತೆಯಿಂದ ಆಚರಿಸಬಹುದು. ಅನೇಕರಿಗೆ ಈ ದಿನ ಚಿನ್ನ ಖರೀದಿ ಮಾಡೋದು ಪ್ರಮುಖ ಆಚರಣೆಯಾಗಿತ್ತು. ಅದನ್ನ ಬಹುಶುಭಕರೆಂದು ತಿಳಿಸ್ತಾರೆ. ಆದ್ರೆ ಇತ್ತೀಚೆಗೆ ಚಿನ್ನದ ಬೆಲೆ ಅತೀವ ಏರಿಕೆ ಆಗಿರೋದ್ರಿಂದ ಮಧ್ಯಮ ವರ್ಗದವರು ಮತ್ತು ಬಡವರು ಅದನ್ನ ಕೇವಲ ನೋಡಿಯೇ ತೃಪ್ತರಾಗಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.